ನಮಸ್ಕಾರ ಸ್ನೇಹಿತರೆ, welcome back to my channel. ಸಾಕಷ್ಟು ಜನ ನಿರಂತರವಾಗಿ ಪ್ರಶ್ನೆಗಳನ್ನ ಕೇಳ್ತಾ ಇದ್ದೀರಾ. ಸರ್, ನಮ್ದು ಬಿಪಿಎಲ್ ಕಾರ್ಡ್ ಇದೆ, ನಮ್ಮ ಸ್ವಂತ ಮನೆ ಇದೆ, ನಮ್ಮ ಕಾರ್ಡ್ ಏನಾದರೂ ಕ್ಯಾನ್ಸಲ್ ಆಗ್ಬಿಡುತ್ತಾ, ನಮ್ಮ ಹುಡುಗರು ನಮ್ಮ ಮಕ್ಕಳು ಹೊರಗಡೆ ಕೆಲಸ ಮಾಡ್ತಾ ಇದ್ದಾರೆ, ಅವರು ಹೊರಗಡೆ ದುಡಿಮೆ ಮಾಡ್ತಾ ಇದ್ದಾರೆ, ನಮ್ಮ ಕಾರ್ಡ್ ಏನಾದರೂ ಕ್ಯಾನ್ಸಲ್ ಆಗ್ಬಿಡುತ್ತಾ, ಈ ರೀತಿ ಪ್ರಶ್ನೆಗಳು ಹಲವಾರು ಪ್ರಶ್ನೆಗಳು ಕೇಳ್ತಾ ಇದ್ದಾರೆ. ಹಾಗಾಗಿ ಖಂಡಿತವಾಗ್ಲೂ ಈ ವಿಡಿಯೋದಲ್ಲಿ ನಿಮಗೆ ಬಿಪಿಎಲ್ ಕಾರ್ಡ್ಗಳು ಯಾರ ಕಾರ್ಡ್ ಕ್ಯಾನ್ಸಲ್ ಆಗುತ್ತೆ, ಯಾರ ಕಾರ್ಡ್ ಸೇಫ್ ಅನ್ನೋದನ್ನ ಕಂಪ್ಲೀಟ್ ಡೀಟೇಲ್ ವಿಡಿಯೋ ಮಾಡಿ ನಿಮಗೆ ತಿಳಿಸ್ಕೊಡುವಂತ ಕೆಲಸ ಮಾಡ್ತಾ ಇದ್ದೀನಿ. ದಯವಿಟ್ಟು ಈ ರೀತಿ ಪ್ರಶ್ನೆಗಳಿಗೆ ಯಾರ್ಯಾರಿಗೆ ಡೌಟ್ ಇದೆ ಕಂಪ್ಲೀಟ್ ಈ ವಿಡಿಯೋನ ವಾಚ್ ಮಾಡಿ. ಹೊಸದಾಗಿ ಚಾನಲ್ ನೋಡ್ತೀರಾ ಅಂತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಎಲ್ಲರೂ ವಿಡಿಯೋಕ್ಕೊಂದು ಲೈಕ್ ಕೊಡುವ ಮೂಲಕ ಸಪೋರ್ಟ್ ಮಾಡಿ, ಓಕೆನಾ? ಕೆಲವೊಂದಿಷ್ಟು ಸರ್ಕಾರದಿಂದ ಮಾನದಂಡಗಳನ್ನ ಮಾಡಿದ್ದಾರೆ. ನಮ್ಮ ಒಂದು ರಾಜ್ಯದಲ್ಲಿ ಕಂಪೇರ್ ಮಾಡಿದ್ರೆ, ಅಕ್ಕಪಕ್ಕ ರಾಜ್ಯಗಳಿಗೆ ಕಂಪೇರ್ ಮಾಡಿದ್ರೆ ನಮ್ಮ ಕರ್ನಾಟಕದಲ್ಲಿ ಅತಿ ಹೆಚ್ಚು ಪರ್ಸೆಂಟೇಜ್ ಬಿಪಿಎಲ್ ಕಾರ್ಡ್ಗಳನ್ನು ಜನ ಹೊಂದಿದ್ದಾರೆ ಅಂತ ಹೇಳಿ ಇದ್ರ ಬಗ್ಗೆ ಸಚಿವರಾದ KH Muniyappa ಅವರು ಸಹ ಮಾಹಿತಿಯನ್ನ ಕೊಟ್ಟಿದ್ದಾರೆ, ಓಕೆನಾ? ಈಗಾಗಲೇ ಬಿಪಿಎಲ್ ಕಾರ್ಡ್ ಅನ್ನ ಎಪಿಎಲ್ ಕಾರ್ಡ್ಗೆ ಕನ್ವರ್ಷನ್ ಮಾಡುವಂತ ಕೆಲಸ ಈಗಾಗಲೇ ರಾಜ್ಯ ಸರ್ಕಾರ ಮಾಡ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಸಚಿವರೇ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಎಷ್ಟೆಷ್ಟು ಏನೇನ್ ಇರಬೇಕು, ಏನೇನ್ ಇರಬಾರ್ದು, ಬಿಪಿಎಲ್ ಕಾರ್ಡ್ ಹೊಂದಿರಬೇಕು. ನಿಮಗೆ ನೀವು ಈ ವಿಡಿಯೋ ನೋಡಿದ್ರೆ ನಿಮ್ಗೊಂದು ಕ್ಲಾರಿಟಿ ಸಿಗುತ್ತೆ, ಓ ಸದ್ಯ ನಮ್ ಸೇಫ್ ಇದೆಯಪ್ಪ ಅಂತೇಳಿ. ಹಾಗಾಗಿ ದಯವಿಟ್ಟು ಪೂರ್ತಿ ವಿಡಿಯೋನ ವೀಕ್ಷಣೆಯನ್ನ ಮಾಡಿ, ಓಕೆನಾ? ಮೊದಲನೇದಾಗಿ ವಾರ್ಷಿಕ ಆದಾಯ ಬಂದ್ಬಿಟ್ಟು ನನಗೇನ್ ಸರ್ಕಾರದ ಮಾನದಂಡ ಏನಿದೆ ಅದನ್ನ ಕಂಪ್ಲೀಟ್ ಡೀಟೇಲ್ ಆಗಿ ತಿಳಿಸ್ಕೊಡುವಂತ ಕೆಲಸ ಮಾಡ್ತೀನಿ. ವಾರ್ಷಿಕ ಆದಾಯ ಬಂದ್ಬಿಟ್ಟು 1,20,000 ರೂಪಾಯಿಗಿಂತ ಆದಾಯ ಕಡಿಮೆ ಇರಬೇಕು. ವಾರ್ಷಿಕ ಆದಾಯ 1,20,000 ರೂಪಾಯಿಗಿಂತ ಕಡಿಮೆ ಇರಬೇಕು. ಮತ್ತೆ ವೈಟ್ ಬೋರ್ಡ್ ಕಾರನ್ನ ಹೊಂದಿರಬಾರ್ದು, ಓಕೆನಾ? ನೀವು ಯೆಲ್ಲೋ ಬೋರ್ಡ್ ಕಾರನ್ನು ಹೊಂದಿರಬಹುದು, ಯಾಕೆಂದ್ರೆ ಅದನ್ನ ನೀವು ಪ್ರತಿನಿತ್ಯ ಒಂದು ಜೀವನೋಪಯೋಗಕ್ಕಾಗಿ ಅದನ್ನ ಉಪಯೋಗಿಸ್ತಾ ಇದ್ದೀರಾ ಅಂದ್ರೆ ಯೆಲ್ಲೋ ಬೋರ್ಡ್ ಕಾರನ್ನ ಹೊಂದಿರಬಹುದು. ಅದನ್ನ ಹೆಚ್ಚುವರಿಯಾಗಿ ಜಾಸ್ತಿ ಯೆಲ್ಲೋ ಬೋರ್ಡ್ ಕಾರನ್ನ ಹೊಂದಿದ್ರು ಸಹ ಅದಕ್ಕೂ ನಿಯಮಾವಳಿ ಅನ್ವಯಿಸುತ್ತೆ. ಬಟ್ ಆದ್ರೆ ವೈಟ್ ಬೋರ್ಡ್ ಕಾರನ್ನ ಹೊಂದಿರಬಾರ್ದು ನಿಯಮಾವಳಿ ಪ್ರಕಾರ. ಮತ್ತೆ ಮೂರನೇದಾಗಿ ಸರ್ಕಾರಿ ಕೆಲಸದಲ್ಲಿರೋರು, ನಿಮ್ಮ ಮನೆಯಲ್ಲಿ ಒಬ್ಬರು ಯಾರಾದರೂ ಸರ್ಕಾರಿ ಕೆಲಸದಲ್ಲಿದ್ದಾರೆ ಅಂದ್ರೂ ಸಹ ನೀವು ಬಿಪಿಎಲ್ ಕಾರ್ಡ್ ಅನ್ನ ಪಡ್ಕೊಳ್ಳಿಕ್ಕೆ ಅನರ್ಹರಾಗಿರ್ತೀರಾ ಅಂತ ಹೇಳ್ಬೋದು, ಓಕೆನಾ? ಆಮೇಲೆ ಇನ್ನೊಂದು ಮೇಜರ್ ಸಮಸ್ಯೆ ಏನಾಗಿದೆ ಅಂದ್ರೆ, ತಂದೆ ತಾಯಿ ಅವರು ಸ್ವಂತ ಮನೆ ಇರೋದಿಲ್ಲ, ಜಮೀನು ಕೂಡ ಕಡಿಮೆ ಇರುತ್ತೆ. ಅಂತ ಸಂದರ್ಭದಲ್ಲಿ ಮಕ್ಕಳು ಮಾತ್ರ ಹೊರಗಡೆ ಹೋಗಿ ಕೆಲಸ ಮಾಡ್ತಾ ಇರ್ತಾರೆ. ಅವರಲ್ಲೊಂದು 40,000 50,000 ಈ ರೀತಿಯಾಗಿ ಒಂದು ಇನ್ಕಮ್ ಟ್ಯಾಕ್ಸ್ ಪೇ ಮಾಡೋ ರೇಂಜಿನ ಸ್ಯಾಲರಿಯನ್ನ ಪಡ್ಕೊಂತಾ ಇರ್ತಾರೆ. ಅವರು ಈ ರೇಷನ್ ಕಾರ್ಡ್ ಅಲ್ಲಿ ಅವ್ರ ಹೆಸರು ಕೂಡ ಇರುತ್ತೆ, ಅವ್ರ ಹೆಸರಲ್ಲೂ ಸಹ ಅಕ್ಕಿಯನ್ನ ತರ್ತಾ ಇರ್ತಾರೆ. ಈ ರೀತಿ ಆದಾಗ ಏನ್ ಮಾಡ್ಬೇಕು ಅಂತ ನೋಡೋದಕ್ಕೆ ಹೋದ್ರೆ, ಈ ರೀತಿ ಆದಾಗ ಮನೆಯಲ್ಲಿ ಏನ್ ತಂದೆ ತಾಯಿ ಇದ್ದೀರಾ ಅವರಿಗೆ ಅವರ ಕಾರ್ಡ್ ಅನ್ನ ನೀವು ಸಪರೇಟ್ ಆಗಿ ಮಾಡಿಸ್ಕೊಬೇಕಾಗತ್ತೆ. ಏನಾದ್ರೂ ನಿಮ್ ಕಾರ್ಡ್ ಅಲ್ಲಿ ಇದಾರೆ ಅಂದ್ರೆ ಅವ್ರನ್ನ ಸಪರೇಟ್ ಮಾಡ್ಬಿಟ್ಟು ನೀವು ತಂದೆ ತಾಯಿನೇ ನಿಮಗೇನು ಸೌಲಭ್ಯಗಳಿಲ್ಲ, ನೀವು ಬಡತನ ರೇಖೆಗಿಂತ ಕೆಳಗಿದ್ದೀರಾ ಅಂದ್ರೆ ನೀವು ಸಪರೇಟ್ ಕಾರ್ಡ್ ಅನ್ನ ಮಾಡಿಸ್ಕೊಂಡ್ರೆ ಒಳ್ಳೇದು. ಯಾಕೆಂದ್ರೆ ಇನ್ಕಮ್ ಟ್ಯಾಕ್ಸ್ ಪೇಯರ್ ಆಗಿದ್ರೆ ಇನ್ಕಮ್ ಟ್ಯಾಕ್ಸ್ ಫೈಲ್ ಮಾಡೋರಲ್ಲ, ಇನ್ಕಮ್ ಟ್ಯಾಕ್ಸ್ ನೀವು ಎಷ್ಟು ಇನ್ಕಮ್ ಇದ್ರೂ ಇನ್ಕಮ್ ಟ್ಯಾಕ್ಸ್ ಫೈಲ್ ಮಾಡಬಹುದು. ಬಟ್ ಆದ್ರೆ ಇನ್ಕಮ್ ಟ್ಯಾಕ್ಸ್ ಪೇಯರ್ ಆಗಿದ್ರೆ ಮಾತ್ರ ನಿಮ್ಗೆ ಬಿಪಿಎಲ್ ಕಾರ್ಡು ಸರ್ಕಾರದ ಯೋಜನೆಯಡಿ ನಿಮ್ಗೆ ಬಿಪಿಎಲ್ ಕಾರ್ಡ್ ನ ಸೌಲಭ್ಯ ಸಿಗೋದಿಲ್ಲ. ಓಕೆನಾ? ಆಮೇಲೆ ನಗರದಲ್ಲಿ ನೀವು ನಗರದ ನಿವಾಸಿಗಳಾಗಿದ್ರೆ, ನೀವು ನಗರದಲ್ಲಿ ವಾಸ ಮಾಡ್ತಾ ಇದ್ದೀರಾ ಅಂದ್ರೆ 1000 ಸ್ಕ್ವೇರ್ ಫೀಟ್ ಗಿಂತ ದೊಡ್ಡ ಮನೆ ನಿಮ್ದಾಗಿರಬಾರ್ದು. ಓಕೆನಾ? ಸ್ವಂತ ಮನೆ ಇದೆ ಅಂದ ತಕ್ಷಣ ಬಿಪಿಎಲ್ ಕಾರ್ಡ್ ರದ್ದಾಗೋದಿಲ್ಲ. ನಿಮ್ ಸಣ್ಣ ಮನೆ ಇದೆ ಅಂದ್ರೆ ಯಾವುದೇ ರೀತಿಯ ತೊಂದರೆ ಇಲ್ಲ. 1000 ಸ್ಕ್ವೇರ್ ಫೀಟ್ ಗಿಂತ ದೊಡ್ಡ ಮನೆಯಲ್ಲಿ ಇದ್ರೆ ಮಾತ್ರ ನಿಮ್ಗೆ ಬಿಪಿಎಲ್ಗೆ ಅರ್ಹತೆ ಇರೋದಿಲ್ಲ. ಓಕೆನಾ? ಇನ್ನು ಹಳ್ಳಿಯಲ್ಲಿ ಭೂಮಿಗೆ ಸಂಬಂಧಪಟ್ಟಾಗ ಹೇಳಕ್ ಹೋದ್ರೆ 7.5 ಎಕರೆ ಭೂಮಿ, 7.5 ಎಕರೆ ಭೂಮಿಗಿಂತ ಹೆಚ್ಚಿದ್ರೆ ನಿಮ್ಗೆ ಬಿಪಿಎಲ್ ಕಾರ್ಡ್ಗೆ ನೀವು ಅರ್ಹತೆಯನ್ನ ಪಡೆದಿರೋದಿಲ್ಲ ಅಂತ ಹೇಳ್ಬೋದು. ಅದಾದ ನಂತರ ಇನ್ನೊಂದು ಪ್ರಮುಖವಾಗಿ Gruhalakshmi yojana ಮತ್ತೆ ಬಿಪಿಎಲ್ ಕಾರ್ಡ್ಗೆ ಇನ್ನೊಂದು ಇಂಪಾರ್ಟೆಂಟ್ ಅಪ್ಡೇಟ್ ಏನಪ್ಪಾ ಅಂದ್ರೆ GST payer. ಓಕೆನಾ? ಯಾವ್ದಾದ್ರು ಒಂದು ಬಿಸ್ನೆಸ್ ಮಾಡ್ತಾ ಇದ್ದೀರಾ, ನೀವು GST payer ಇದ್ದೀರಾ ಅಂದ್ರೆ ಈಗ 20 ಲ್ಯಾಕ್ಸ್ ಅಥವಾ 40 ಲ್ಯಾಕ್ಸ್ ಗಿಂತ ಅಬೌವ್ ಟ್ರಾನ್ಸಾಕ್ಷನ್ ಮಾಡಿದಾಗ ನೀವು GST payer ಆಗಿರ್ತೀರಾ. ಓಕೆನಾ? ಆ ರೀತಿ GST payer ಆದವರು ಸಹ ನೀವು ಬಿಪಿಎಲ್ ಕಾರ್ಡ್ ಅನ್ನ ಹೊಂದಲಿಕ್ಕೆ ಅರ್ಹತೆಯನ್ನ ಪಡೆದುಕೊಂಡಿಲ್ಲ ಅಂತ ಹೇಳ್ಬೋದು. ಇಷ್ಟು ಮಾನದಂಡಗಳನ್ನು ಹೊರತುಪಡಿಸಿ ನೀವು ಯಾವ ಲಿಸ್ಟಲ್ಲೂ ಇಲ್ಲ ಅಂದ್ರೆ ನಿಮ್ಮ ಕಾರ್ಡಿಗೆ ಯಾವುದೇ ರೀತಿ ತೊಂದರೆ ಆಗೋದಿಲ್ಲ. ಯಾರು ಕೂಡ ಆತಂಕ ಪಡುವಂತ ಅಗತ್ಯ ಇಲ್ಲ. ನಿಮ್ಮ ಕಾರ್ಡ್ ಸ್ಟೇಟಸ್ ಅನ್ನು ಅವಾಗವಾಗ ಚೆಕ್ ಮಾಡ್ತಾ ಇರಿ. ಏನಾದರೂ ರೇಷನ್ ಕಾರ್ಡ್ ರದ್ದಾಗಿದ್ರೆ, ನಿಮ್ಗೆ ಅರ್ಹತೆ ಇದ್ದು ನಿಮ್ಮ ರೇಷನ್ ಕಾರ್ಡ್ ರದ್ದಾಗಿದೆ ಅಂತ ವಾಪಸ್ ಪಡ್ಕೊಳ್ಳಿಕ್ಕೆ ಅವಕಾಶ ಮಾಡ್ಕೊಡ್ತೀವಿ ಅಂತ ಹೇಳಿ ಸಿಎಂ ಸಿದ್ದರಾಮಯ್ಯನವರು ಇದ್ರ ಬಗ್ಗೆ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಹಾಗಾಗಿ ಯಾರು ಕೂಡ ವರಿ ಮಾಡುವಂತ ಅವಶ್ಯಕತೆ ಇಲ್ಲ. ಓಕೆನಾ? ಹಾಗಾಗಿ ಇಷ್ಟು ಮಾಹಿತಿಯನ್ನ ನಿಮಗೆ ಡೀಟೇಲ್ ಇನ್ಫಾರ್ಮೇಶನ್ ತಿಳಿಸುವಂತ ಕೆಲಸ ಮಾಡಿದ್ದೇನೆ. ವಿಡಿಯೋ ಇಷ್ಟ ಆದ್ರೆ ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. Thank you all. Thank you so much for watching.